ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಲ್ಲಿ ಬಿದ್ದಿರುವಂತಹ ಆಹಾರ ತಿನ್ನೋದ್ರಿಂದ ಸಾಯ್ತಾರಾ? ಹಲ್ಲಿ ಬಿದ್ದಿರುವ ಆಹಾರ ವಿಷನ? ಹಲ್ಲಿ ಕಚ್ಚಿದ್ರೆ ಏನಾಗುತ್ತೆ ತಿಳ್ಕೊಬೇಕಾ? ಹಾಗಾದರೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಲ್ಲಿನ ಹಲ್ಲಿ ಅಂತ ಹೇಳಿ ಕರೀತಾರೆ, ಕೆಲವರು ಪಲ್ಲಿ ಅಂತ ಕೂಡ ಕರೀತಾರೆ. ಇನ್ನು ಕಾಮನ್ ಆಗಿ ಹೌಸ್ ಲಿಸರ್ಡ್, ವಾಲ್ ಲಿಸರ್ಡ್ ಅಂತ ಹೇಳಿ ಕರೆಯುವಂಥದ್ದು. ವೈಜ್ಞಾನಿಕವಾಗಿ ಇದನ್ನು ಹೆಮಿಡ್ಯಾಕ್ಟೈಲಸ್ ಫ್ರಿನ್ಯಾಟಸ್ ಅಂತ ಹೇಳಿ ಕರೆಯುವಂಥದ್ದು. ಹಲ್ಲಿನ ನಾವು ಮನೆಯ ಗೋಡೆಗಳ ಮೇಲೆ, ಸಂಧಿ, ಮಾಳ್ಗೆ, ಮೂಲೆಗಳಲ್ಲೆಲ್ಲ ನೋಡಿರ್ತೀವಿ. ಇದು ಗೋಡೆಗಳ ಮೇಲೆ ಹೆಚ್ಚಾಗಿ ಹರಿದಾಡುವಂತಹ ಒಂದು ಪುಟ್ಟ ಜಂತು. ಆದರೆ ಸಣ್ಣೋರಿಂದ ದೊಡ್ಡೋರ ತನಕ ಹಲ್ಲಿ ನೋಡಿದ್ರೆ, ಹಾವು ನೋಡಿದ್ರೆ, ಓತಿಕೆ ತಕೊಂಡ್ರೆ ನಮಗೆ ಒಂಥರ ಭಯ. ಇದನ್ನು ಹಪ್ಟೋಫೋಬಿಯಾ ಅಂತ ಹೇಳಿ ಕರೀತಾರೆ. ಹಲ್ಲಿನ ನಾವು ಎಲ್ಲೇ ನೋಡಿದ್ರೂ ಅದನ್ನು ಓಡಿಸೋ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಇದು ಒಬ್ಬರಿಂದ ಅಂತಲ್ಲ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇದನ್ನು ಮಾಡೇ ಮಾಡಿರ್ತಾರೆ. ಸೊ ನಮ್ಮಲ್ಲಿ ಮೂಡುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಲ್ಲಿ ಬಿದ್ದಿರುವಂತಹ ಆಹಾರ ತಿನ್ನೋದ್ರಿಂದ ಸಾಯ್ತಾರಾ? ಸೊ ಹಲ್ಲಿ ಬಿದ್ದಿರುವಂತಹ ಆಹಾರ ಸೇವನೆ ಮಾಡೋದ್ರಿಂದ ಯಾವ ವ್ಯಕ್ತಿನೂ ಕೂಡ ಸಾಯಲ್ಲ. ಅದನ್ನು ಆಲ್ರೆಡಿ ಉರಗ ತಜ್ಞ ಆಗಿರುವಂತಹ ಡಾಕ್ಟರ್ ಪಿ ಗೌರಿಶಂಕರ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಲ್ಲಿ ವಿಷಕಾರಿ ಅಲ್ಲ, ಅದು ಮನುಷ್ಯ ಸ್ನೇಹಿ. ಹಾಗೆ ಇವುಗಳಿಂದ ಮನುಷ್ಯರಿಗೆ ಯಾವುದೇ ರೀತಿಯಾದಂತಹ ಹಾನಿ ಇಲ್ಲ. ಹಾಗೆ ಇವು ವಿಷಗಳನ್ನ ಉತ್ಪಾದಿಸಲ್ಲ ಅಂತ ಕೂಡ ಹಲ್ಲಿ ಬಿದ್ದಿರುವಂತಹ ಆಹಾರವನ್ನು ಸೇವಿಸಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಹಲ್ಲಿಲಿ ಸಾಲ್ಮೊನೆಲ್ಲ ಹಾಗೆ ಈಕೋಲೈ ಎಂಬ ವೈರಾಣು ಇರುತ್ತೆ. ಸೊ ಹಾಗಾಗಿ ಅರ್ಧಂಬರ್ಧ ಬೆಂದಿರುವಂತಹ ಆಹಾರದಲ್ಲಿ ಹಲ್ಲಿ ಬಿದ್ದರೆ ಅದರಿಂದ ವಾಂತಿ, ಭೇದಿ, ತಲೆನೋವು ಆಗ್ಬೋದು. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಸಾವು ಸಂಭವಿಸಲ್ಲ. ವಾಸ್ತವವಾಗಿ ಹಲ್ಲಿಗಳು ಮನುಷ್ಯರನ್ನ ಕೊಲ್ಲುವಷ್ಟು ವಿಷವನ್ನೇನು ಹೊಂದಿರಲ್ಲ ಅಂತ ಎಷ್ಟೋ ಸಂಶೋಧನೆಗಳು ಕೂಡ ಹೇಳಿದೆ. ಸಾಮಾನ್ಯವಾಗಿ ಜನರಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಹಲ್ಲಿ ವಿಷಕಾರಿ ಪ್ರಾಣಿ, ಆಹಾರದಲ್ಲಿ ಬಿದ್ದರೆ ವಿಷ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ಅದನ್ನು ಸೇವನೆ ಮಾಡಿದ್ರೆ ಸಾಯ್ತಾರೆ ಅಂತ ಹೇಳಿ ನಮ್ಮಲ್ಲಿ ಭಯ ಇರುವಂಥದ್ದು. ಹಾಗೆ ಮನೆ ಗೋಡೆಗಳ ಮೇಲೆ ಕಂಡುಬರುವಂತಹ ಹಲ್ಲಿಗಳು ವಿಷಕಾರಿ ಅಲ್ಲ. ಹಾಗೆ ಅದ್ರ ಚರ್ಮದಿಂದ ವಿಷ ಕೂಡ ಬಿಡುಗಡೆ ಆಗಲ್ಲ. ವಿಷ ಹೊಂದಿರುವಂತಹ ಹಲ್ಲಿಗಳು ಸಾಮಾನ್ಯವಾಗಿ ಈ ಮನೆಗಳಲ್ಲಿ ಕೂಡ ಕಂಡುಬರೋಲ್ಲ. ಕಾಡುಗಳಲ್ಲಿ ಈ ವಿಷಕಾರಿ ಹಲ್ಲಿಗಳು ಹೆಚ್ಚಾಗಿ ಇರುವಂಥದ್ದು. ಹಲ್ಲಿಗಳು ಹೆಚ್ಚಾಗಿ ಸೊಳ್ಳೆ, ಕೀಟ, ಜೇಡ, ಇರುವೆ, ಜಿರಳೆ ಹಾಗೆ ಇನ್ನಿತರ ಹುಳು ಹುಪ್ಪಟೆಗಳನ್ನ ತಿಂದು ಮನೇನ ಸುರಕ್ಷಿತವಾಗಿಡೋಲ್ಲಿ ನೆರವಾಗುತ್ತೆ. ಹಾಗೆ ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಲ್ಲಿ ಕಚ್ಚುತ್ತಾ, ಕಚ್ಚೋದ್ರಿಂದ ಏನಾಗುತ್ತೆ ಅಂತ ಹೇಳಿ ಕೇಳೋದಾದರೆ, ಹೌದು, ಕೆಲವೊಂದು ಹಲ್ಲಿಗಳು ಕೈನ ಕಚ್ಚುತ್ತೆ. ಈ ಹಲ್ಲಿಗಳು ಸೋಂಕನ್ನು ಕೂಡ ಉಂಟು ಮಾಡುತ್ತೆ. ಅಕಸ್ಮಾತ್ ಹಲ್ಲಿ ಕಚ್ಚಿದ್ರೆ ನೀವು ಕೈನ ಫಸ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ಸೋಪ್ ಹಾಕಿ ತೊಳೆದು ಅದಕ್ಕೆ ನಾನ್ ಸೆಪ್ಟಿಕ್ ಆಯಿಂಟ್ಮೆಂಟ್ಗಳನ್ನ ಹಚ್ಚಬೇಕಾಗತ್ತೆ. ಅಲ್ಲಿ ಕಚ್ಚಿರೋ ಜಾಗದಲ್ಲಿ ಊತ ಅಥವಾ ನೋವು ಕಾಣಿಸ್ಕೊಂಡ್ರೆ ನೀವು ತಕ್ಷಣ ವೈದ್ಯರನ್ನ ಸಂಪರ್ಕ ಮಾಡಬೇಕಾಗತ್ತೆ.
ಹಾಗೆ ಹಲ್ಲಿಗಳ ಹಿಕ್ಕೆಗಳು ತುಂಬ ಅಪಾಯಕಾರಿ. ಹಾಗಾಗಿ ಹಲ್ಲಿಯ ಮಲ ಗೋಡೆ ಮೇಲೆ ಏನಾದರೂ ಕಾಣಿಸಿದ್ರೆ ಆಗಾಗ ಸ್ವಚ್ಛವಾಗಿಡೋದು ತುಂಬಾ ಒಳ್ಳೆಯದು. ಹಾಗೆ ನೀವು ಹಲ್ಲಿಯ ಅನಾಟಮಿ ನೋಡಿಲ್ವಲ್ಲ, ಹಾಗೆ ನೋಡ್ಕೊಬನ್ನಿ. ಹಲ್ಲಿ heart, lung, liver, stomach, small intestine, ovary, bladder, kidney ಎಲ್ಲ ನೋಡ್ಕೊಬನ್ನಿ. ಕೊನೆಯದಾಗಿ ಹಲ್ಲಿ ಬಿದ್ದಿರುವಂತಹ ಆಹಾರ ತಿಂದಿರೋದ್ರಿಂದ ಯಾವುದೇ ರೀತಿಯಾದಂತಹ ಸಾವು ಸಂಭವಿಸಲ್ಲ. ಆದರೆ ಆಹಾರ ತಿಂದ ಮೇಲೆ ಅಕಸ್ಮಾತ್ ಊಟದಲ್ಲಿ ಹಲ್ಲಿ ಬಿದ್ದಿತ್ತು ಅಂತ ಹೇಳಿ ಗೊತ್ತಾದರೆ ನಮಗೆ ಮನಸ್ಸಲ್ಲಿ ಮಾನಸಿಕ ಅಸ್ವಸ್ಥತೆ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಹಲ್ಲಿ ಬಗ್ಗೆ ಇರುವಂತಹ ಅಸಹ್ಯ ಭಾವನೆ, ಭಯ, ಭೀತಿ, ಇದರಿಂದ ನಮಗೆ ಹೊಟ್ಟೆ ತೊಳಸ್ದಂಗಾಗಿ ವಾಕರಿಕೆ, ವಾಂತಿ, ಭೇದಿ ಶುರುವಾಗುವಂಥದ್ದು. ಸೊ ಹಾಗಾಗಿ ಹಲ್ಲಿ ಬಿದ್ದಿರುವಂಥ ಆಹಾರ ತಿನ್ನೋದ್ರಿಂದ ಸಾವು ಸಂಭವಿಸಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.